ಓಹೋ, ನಮ್ಮೂರ್ ಮೇಷ್ಟ್ರು, ನಮಸ್ಕಾರ ಸಾ. ಏನ್ ಬಸ್ ತಕೊಂಬಂದಿದ್ದೀರಾ? ಹೌದು ಯಜಮಾನ್ರೆ, ಸ್ಕೂಲಾಗೆ ಟೂರ್ ಹಾಕಿದೀವಿ. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಶೃಂಗೇರಿ, ಹೊರನಾಡು, ಹಾ ಇಲ್ಲಿಗೆಲ್ಲ ಟ್ರಿಪ್ ಹಾಕಿದೀವಿ. ಅದಕ್ಕೆ ಹುಡುಗರ್ನ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಹಂಗಾರೆ ನಮ್ಮೂರ್ ಸ್ಕೂಲಾಗೆ ಟೂರ್ ಹೋಗ್ತಾ ಇದ್ದೀರ? ರಾಮ ರಾಮ, ನೋಡಪ್ಪ, ಇಲ್ಲಿವರೆಗೂ ನಮ್ಮೂರ್ ಸ್ಕೂಲು ಶುರುವಾತಲ್ಲ, ಅಲ್ಲಿಂದ ಇಲ್ಲಿವರೆಗೂ ಯಾವ ಮೇಷ್ಟ್ರು ಬಂದರು ನಮ್ಮ ಹುಡುಗರ್ನ ಸ್ಕೂಲಿಗೆ ಟೂರಿಗೆ ಕರ್ಕೊಂಡು ಹೋಗಿರ್ಲಿಲ್ಲ. ನೀವು ಪುನಃ ತುಂಬ್ರು ಬಂದ್ರಿ, ಏ ನಮ್ಮ ಊರು ಸ್ಕೂಲ್ ಉದ್ಧಾರ ಆಗೋಗ್ಬಿಡ್ರಿ. ಹ್ಞೂ, ಹುಡುಗರು ನಾಲ್ಕು ಅಕ್ಷರ ಕಲ್ತೇವೆ ಮೇಷ್ಟ್ರೇ ನಿಮ್ಮಿಂದನ. ಹಾಂ, ಹೆಂಗ ಬಿಡ್ರತ್ತ, ಟೂರು ಪಾರು ಕರ್ಕೊಂಡೋಗಿ ಹುಡುಗರಿಗೆ ನಾಲ್ಕು ಅಕ್ಷರ ವಿದ್ಯಾ ಬುದ್ಧಿ ಕೊಡ್ತಿದಿರಲ್ಲ, ದೇವ್ರು ನಿಮ್ಮನ್ನ ಚಂದ ಕಿಕ್ಕಿರ್ಲಿ. ಏನೋ ಯಜಮಾನ್ರೆ, ನಿಮ್ಮಂಥರ ಆಶೀರ್ವಾದ, ಏನೋ ಸರ್ಕಾರಿ ಸೇವೆ ಮಾಡೋ ಅಂತ, ಸಾರ್ವಜನಿಕರು ಸೇವೆ ಮಾಡೋ ಅಂತ ಅವಕಾಶ ಸಿಕ್ಕೈತೆ. ಅದ್ರಾಗೂ ಮೇಷ್ಟ್ರು ಕೆಲಸ ಸಿಗೋದು ಪುಣ್ಯ. ಮಾ ವಿದ್ಯಾರ್ಥಿಗಳಿಗೆ ವಿದ್ಯೆ ನೀಡೋ ಅಂತ ಕೆಲಸ ಸಿಗೋದು ಪುಣ್ಯದ ಕೆಲಸ. ಭಗವಂತ ನಮಗೆ ಕರುಣಿಸ್ಬಿಟ್ಟವ್ರೆ, ಅದನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ಬೇಕು ಎಂಬುದೇ ನಮ್ಮ ಆಸೆ. ಹ್ಞೂ, ಎಲ್ಲ ನಿಮ್ಮ ಆಶೀರ್ವಾದ. ಒಳ್ಳೇದಾಗ್ಲಿ ಮೇಷ್ಟ್ರೆ, ಬೈವಾಗ ಹೋಗಿ ಬರ್ರಿ ಟೂರ್ನ. ಹಾಂ, ಹುಡುಗರ್ನು ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೀರಾ, ಬೈವಾಗ ಹೋಗಿ ಬರ್ರಿ. ಹಾಂ, ಈಗ ಇನ್ನೊಂದು ತಿರ್ಗಿ ಆರನ್ ಮಾಡ್ರಿ, ಹುಡುಗರೆಲ್ಲ ಬಂದು ಬಿಡ್ಲಿ. ಏನಪ್ಪ ಡ್ರೈವರ್, ಇನ್ನೊಂದು ತಿರ್ಗಿ ಆರನ್ ಮಾಡಪ್ಪ, ಬರ್ಲಿ ಹುಡುಗರೆಲ್ಲನ.
ಅಜೋಯ್ ಬಾರಜಿ, ಆಲೆ ಬಸ್ ಬಂದು ಹಾರನ್ ಮಾಡ್ತಾ ಐತೆ. ಆ, ಎಲ್ಲ ಬಿಟ್ಟು ಹೋಗ್ತಾರ ಅಷ್ಟೇ ನನ್ನ ಟೂರಿಗೆ. ಅಜೋಯ್ ಯಮವ್ ಬರ್ರ ಮರ ಅಪ್ರು ಹೋಗೋಣ.
ಒಲೆ ಪಾಪ ಲೇ ಮಂಜ, ಟೂರ್ ಹೊಲ್ಟ್ಬಿಟ್ಟನಪ್ಪ ಹಂಗಾರೆ. ಹಾ, ಸರಿ ಕಣಪ್ಪ, ಆತು, ಬೈವಾಗ ಹೋಗ್ಬಾರೋ.
ಯಾ ನೋಡ್ತಾತ ಇವ್ರನ್ನ, ಇವ್ ಅಮ್ಮ ಏನು ಅಜ್ಜಿನೂ ಒಳಕ್ ಹೋದ್ರೆ ಅತ್ಲೆ ಹೋಗ್ತಾರೆ. ಅಲ್ಲಿ ಬಸ್ ಬಂದೆ ತಾಲೇನ, ಬಸ್ ಬಂದು ಮೇಷ್ಟೆಲ್ಲ ಹಾರನ್ ಮಾಡಿಸ್ತಾ ಇದಾರೆ, ಪಿರಿರಿ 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 ಅಂತಾನ. ಇವ್ ಅಮ್ಮ ಇನ್ನು ಬತ್ತಾನೆ ಇಲ್ಲ, ಮೇಷ್ಟ್ರು ಬಿಟ್ಟು ಹೋಗ್ತಾರ ಅಷ್ಟೇ ನನ್ನ. ಯಮ ಅಜ್ಜಿ ಬರ್ರ ಜೋಯ್.
ಅಯ್ಯ ಅಯ್ಯ ಅಯ್ಯ, ಎಲ್ಗನ ಒಲ್ಟಾಗನ ಒಂದ್ರ ಒಟ್ಟು ಸಮಾಧಾನದಾಗ ಹೋಗ್ಬೇಕು. ಹ್ಞೂ, ಏನ್ ನಿನ್ನ ಹೆಂಗಲ್ಲ ಬಿಟ್ಟು ಹೋಗ್ತಾರ ಪಾಪ? ಹಾ, ಮೇಷ್ಟ್ರದ್ ಹೆಂಗ್ ಬಿಟ್ಟು ಹೋಗ್ತಾರೇನು? ಯಾಕೆ ದುಡ್ಡು ಕೊಟ್ಟಿಲ್ವೇ? ಆ, ಇನ್ನು ಯಾರು ಬಂದಿಲ್ಲ, ಅದಕ್ಕೆ ಯಾರನ್ ಮಾಡ್ತಾ ಇದ್ದಾರೆ. ಆ ನೀನು ಊರಿಗೆ ಮುಂಚೆನೆ ಹೊಲ್ಟ್ಕೊಂಡ್ ಕುಕೊಂಡಿದ್ದ. ಹ್ಮ್, ನಡಿ ಹೋಗೋಣ.
ಯಮ್ಮ, ಬ್ಯಾಗ್ನಾಗ ಎಲ್ಲ ಇಕ್ಕಿದ್ಯ ತಾನೇ?
ಹೂ ಕಣಲ್ಲ ಪಾಪ, ಎಲ್ಲ ಇಕ್ಕೆ ಸುಮ್ಮನೆ ನಡಿಯಲ್ಲ. ಆ ಈ ಕಡೆ ಮೊದಲನೇ ಜಿಪ್ನಾಗೆ ನಿನ್ನ ಶೆಡ್ಡಿನೂ ಒಂದು ಟವಲ್ ಇಕ್ಕೆ ಐತಿ. ಹಾ, ಏನೋ ನಮ್ಮ ಮಕ ಗಿಕ್ಕ ಒರೆಸ್ಕೋಬೇಕಾರೆ ರಪ್ಪನ್ ಫಸ್ಟ್ನೇ ಜಿಪ್ ತೆಗೆದ್ರೆ ನಿನ್ನ ಶೆಡ್ಡಿನೂ ಟವಲ್ಲು ಸಿಗ್ತವೆ. ಆ ಕಡೆ ಸಣ್ಣ ಜಿಪ್ ಐತಲ್ಲ, ಅದ್ರಕ್ಕೆ ಒಂದು ಸಣ್ಣದೊಂದು soap, paste, brush, Fair and Lovely, ಹಾ ಅದು ಇಕ್ಕೆ ಐತೆ. ಒಂದು ಬಾಚಣಿಗೆ ಇಕ್ಕೆ ಐತಿ. ಹೆಂಗ ತಿರ್ಗಾ ಒಳಕ್ಕೆ ಒಂದು ಎರಡು ಜೊತೆ ಬಟ್ಟೆ ಇಕ್ಕೈತಿ. ಎಲ್ಲ ನೀರು ಪಾರು ಒಯ್ಕೊಂಡ್ರೆ ಮೇಷ್ಟ್ರು ನೀರು ಗೀರೇನ ಒಯ್ಸ್ತಾರಲ್ಲ ನಾನು, ಅವಾಗ ಆ ಬಟ್ಟೆ ಇಕ್ಕೆಂಬಕ್ಕೆ ಒಂದ್ ಎರಡು ಜೊತೆ ಬಟ್ಟೆ ಇಕ್ಕೈತಿ. ಆ ತಿರ್ಗ ಆಮೇಲೆ ಕಿತ್ತಿ ಈಡಾರ್ಕೊಂಡು ಎಲ್ಲ ಬಟ್ಟೆಗಳ್ನ ಭಯವಾಗೆ ತಕ್ಕೋಬೇಕು. ಹಾ, ನೀನು ಕಿತ್ತಿ ಈಡಾಡ್ಕಂಚ ಅಂತಾನೆ ನಿಮ್ಮ ಅಮ್ಮಯ್ಯ ಆ ಕಡೆ ಕಿಕ್ಕವಳೆ ಸೋಪು, ಬ್ರಷ್ಷು, ಪೇಸ್ಟು, ತಿರ್ಗಾ ಬಾಷಣಿಗೆ ಎಲ್ಲನ. ಈ ಕಡೆಗೆ ಒಂದು ಟವಲ್ ಇಕ್ಕವಳಿ. ಏನೋ ಹಿಂಗೆ ಸೊಳಿ ಗಿಳಿ ಆದಾಗ ರಪ್ಪನ್ ತಗೊಂಡು ಹೊದ್ಕೊಂಬಕ್ಕೆ ಈ ಕಡೆಗೆ ಟವಲ್ ಇಕ್ಕವಳಿ. ಒಳಗೆ ಟೋ ಸ್ವೆಟ್ರನು ಟೋಪಿನೂ ಐತೆ ಪಾಪ. ಆ ಹುಡುಗರ ಜೊತೆ ಶಲ್ಲಾಟ ಆಡ್ಕೊಂಡು ನೀನು ಆಮೇಲೆ ಟೋಪಿನೂ ಸ್ವೆಟ್ರು ಇಕ್ಕೆಂಬಂಗೆ ಓದ್ಗಿದೀಯ, ಸೊಳಿ ಹಾಕೈತಿ, ನೆಗಡೆ ಕೆಮ್ಮು. ಆ ಭಯವಾಗ ಹೋಗಿ ಬರ್ಬೇಕು. ಎಲ್ಲ ಇಕ್ಕೈತೆ. ನಡಿ, ನಿನ್ ಬಸ್ನ ಕುಕಂತಲೆ ಟೋಪಿ ಇಕ್ಕೆಬೇಕು, ಸ್ವೆಟ್ರ್ ಇಕ್ಕೆಬೇಕು. ಇಲ್ಲಾಂದ್ರೆ ನಾನು ಮೇಸ್ಟ್ರಿಗೆ ಹೇಳ್ತೀನಿ ಅಷ್ಟೇನ.
ತಿಂಬಕ್ಕೆ ಎಲ್ಲಿ ಇಕ್ಕಿದೀರ? ಚಕ್ಲಿ ನಿಪ್ಪಟ್ಟು ಹುರ್ದಿರ ಕಡಲೆ ಬೀಜ ಅಂತಿದ್ರಿ, ಎಲ್ಲಿ ಇಕ್ಕಿದೀರ ಅವನ್ನ? ಹಂಗ ಇಕ್ಕಿಲ್ವ ಅವನ್ನ?
ಕಿಸಿತಾನೆ ಯಾಕವ್ರೆ ಹೊಡಿಯಕ್ಕೆ ಯಾಕನ? ಆ ಇಕ್ಕೆ ಐತ್ ಕಣ ಬ್ಯಾಗ್ನಕ ಅವನು ಇಕ್ಕೈತಿ. ಇನ್ನೇ ನಾವು ತಿಂಬಾಕ್ ಮಾಡಿದ್ವಿ ಅವೆಲ್ಲನ, ಸೆಕ್ಲಿ ನಿಪ್ಪಟ್ಟು ಕಡಲೆ ಬೀಜ ಎಲ್ಲನ ನಿನ್ನ ಬ್ಯಾಗ್ನಕ್ಕೆ ಇಕ್ಕೈತಿ. ಒಂದ್ರ ಒಟ್ಟು ತಿಕ್ಕ ಬಗ್ಸಿ ನೋಡು. ಎಲ್ಲಾನು ನಾನೇ ಹೇಳ್ಬೇಕು ಅಂದ್ರೆ ಆಕೈತೆ. ನನಗೆ ಹೋಗ್ ಹೋಗ್ ಬೈಬ್ಯಾಡ್ದು ಬೈಬ್ಯಾಡ್ದು ಅಂತ ನಾನಿದ್ರೆ ಒಳ್ಳೆನ ಕೋತೆ ಆಡ್ದಂಗೆ ಆಡ್ತೀಯಪ್ಪ ಹಂಗೆ.
ಅಜ್ಜಿ, ಇವ ಅಮ್ಮ ನೋಡಜ್ಜಿ ಬೈಯದ. ನಾನ್ ಟೂರ್ ಹೋಗೋದು ಇವ ಅಮ್ಮನಿಗೆ ಇಷ್ಟ ಇಲ್ಲ, ಅದಕ್ಕೆ ಒಲ್ಟಾಗ ಬೈತೈತ್ ನನ್ನ. ಸರಿ ಬಿಡು, ನಾನೇನು ಹೋಗಲ್ಲ, ಟೂರ್ ಹೋಗಲ್ಲ. ನೋಡು, ಹೊಲ್ಟಿದ್ದೀನಿ ಇವಾಗ, ಇವಾಗ ಬೈತೈತಿ ಇವ ಅಮ್ಮಯ್ಯ. ನಾನು ಎಲ್ಗಾರ ಹೋಗೋದು ಇವ ಅಮ್ಮಗೆ ಇಷ್ಟ ಆಗಲ್ಲ ಅನ್ನಿಸ್ತೈತೆ, ಅದಕ್ಕೆ ಬಾಯಿಗೆ ಬಂದಾಗ ಬೈತೈತಿ.
ಏ ಏ ಅಮ್ಮಣ್ಣಿ ಸುಶೀಲಮ್ಮ, ನಿನಗೇನ ಒಂದ್ರ ಒಟ್ಟು ಬುದ್ಧಿಗಿದ್ದೈತೇನೆ? ಏ ಆ ಹುಡುಗ ಮನೆಯಿಂದ ಟೂರ್ಗೆ ಹೋಗ್ತಾ ಇದ್ದಾನೆ, ಅವನ್ನ ಕಣ್ಣೀರು ಹಾಕಿಸ್ಕೊಳಿಸ್ತೀಯ. ಏ ತೆಗಿಯಮ್ಮ ಅತ್ತ, ನೀನೇನು ದಿನ ಬೈಯೋದಲ್ದಲ್ಲ ಇವಾಗಲ ಹುಡುಗನ್ ಬೈತೀಯ. ಒಂದ್ರ ಒಟ್ಟು ಸಮಾಧಾನದ ಕಳ್ಸಕ್ಕಾಗಲ್ವ ಹುಡುಗನ್ನ? ಏ ಮತ್ತೆ ನೋಡತ್ತೆ ಆಗಿಂದ ನಾನು ಹೇಳ್ತಾನೆ ಇದ್ದೀನಿ, ಅದೆಲ್ಲ ಐತೆ ಇದೆಲ್ಲ ಐತೆ, ಆ ಹಂಗಿಕ್ಕೆಬೇಕು ಹಿಂಗಿಕ್ಕೆಬೇಕು ಅಂತ ಕೇಳ್ತಾನೆ ಇದ್ದಾನೆ. ಎಲ್ಲ ಬ್ಯಾಗ್ನ ಕಿಕ್ಕಿದೀನಿ ಮುತ್ನಂಗಿ, ಸುಮ್ಮನೆ ಜಿಪ್ ತೆಗೆದ್ರೆ ಎಲ್ಲ ಸಿಗ್ತವೆ ಅಂತದ್ರಾಗ ತೆಗೆದು ನೋಡ್ಲಾರ್ದನ ಅದೆಲ್ಲ ಐತೆ ಇದೆಲ್ಲ ಐತೆ, ತಿಂಬ ಕಿಕ್ಕಿಲ್ವೇ, ಆ ಅದ್ ಕಿಕ್ಕಿಲ್ವೇ ಇದು ಕಿಕ್ಕಿಲ್ವೇ ಅಂದ್ರೆ ಏ ನಾನ್ ನೋಡತಕ್ಕ ನೋಡತ್ ಏರಿಕೆ ಬಿಡ ನಮ್ಮ ಸಿಟ್ಟು ಬರ್ತೈತಮ್ಮ ಅಷ್ಟೇನ. ಹಾ ತಡಿಯೇ ಅಮ್ಮಣ್ಣಿ ತಡಿಯೇ, ಅಯ್ಯ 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 ಅಯ್ಯ, ನೀನು ಆಲೆನ ಮದುವೆ ಆಗಿ ಮಕ್ಕಳಾಗೇವಿ, ನಿನಗೆ ತ ಒಂದೊಂದ್ಸಲಿ ಅಂದವರಿಯಲ್ಲ ಅಂದ್ರೆ ಇನ್ನು ಅದು ಎಳೆ ಕೂಸು ಸಣ್ಣ ಹುಡುಗ, ಹಾ ಅವನಿಗೆ ಗೊತ್ತಾಕೈತೆ. ನಾವು ದೊಡ್ಡರಾದರಂದ್ರೆ ಒಟ್ಟು ತಾಳ್ಮೆಯಿಂದ ಇರ್ಬೇಕಣಮ್ಮ. ಆ ಹುಡುಗ ಎಲ್ಲ ಮನೆಯಿಂದನ ಟೂರ್ ಹೋಗ್ತಾ ಇದ್ದಾನೆ, ಅವನ್ನ ನಗ್ ನಗ್ತಾನ, ಹಾ ಹೆಂಗ್ ಕಳಿಸ್ಕೊಂಡ್ ಕೊಡ್ಬೇಕು ಹೇಳಿ ಸಮಾಧಾನದಿಂದನ. ಏ ಹಂಗೆ ಬೈಬಾರ್ದು, ಹೇಳ್ತಾ ಇದ್ದಾನೆ, ಸಮಾಧಾನ ಮಾಡ ಅವನ್ನ. ಪಾಪ ಬೇಜಾರು ಮಾಡ್ಕೋಬೇಡ, ಭಯವಾಗ ಹೋಗ್ಬಾ. ಹೆಂಗ? ಹ್ಞೂ ಮೇಷ್ಟ್ರ ಜೊತೆಗೆ ಇರ್ಬೇಕು, ತಿರ್ಗಾ ಮೇಷ್ಟ್ರು ಬಿಟ್ಟು ಹತ್ಲು ಇತ್ಲು ಹೋಗಂಗಿಲ್ಲ.
ಆತು ಹೇಳು, ನಾನು ಎಲ್ಗೂ ಹೋಗಲ್ಲ. ನೀನ್ ಬೈದಂಗೆ ಕಳಿಸ್ಬೇಕು ನನ್ನ. ಅದನ್ ಬಿಟ್ಟು ಬೈದ್ರೆ ಮೊದ್ಲೇ ನೀನ್ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ ಭಯವಾದಂಗ ಆಕೈತೆ ಅಂತಂದ್ರೆ ನೀನೇ ಬೈಚಲ್ಲಮ್ಮ. ಹ್ಮ್ ನಂಗೆ ಒಂದಿನ ಅಷ್ಟೇ ನೀನ್ ಬಿಟ್ಟಿರಕ್ಕಾಗೋದು, ಆಮೇಲೆ ಎರಡು ಮೂರ್ ದಿನ ಬಿಟ್ಟಿದ್ರೆ ಅವಳು ಬಂದಂಗ ಆಗ್ತೈತಿ. ಹ್ಮ್ ನಾನು ಮೇಷ್ಟ್ರ ಫೋನ್ ಮಾಡುತ್ತಿರ್ತೀನಿ ಅವಾಗ ಅವಾಗ್ಲೇನ. ಹ್ಮ್ ಮಾತಾಡ್ಬೇಕು ನೀನು, ತಿರ್ಗ ಅವಾಗ ಅವಾಗೆ ಫೋನ್ ಮಾಡ್ತಾ ನೀವು ಅಂತ ಹೇಳ್ಬಿಟ್ಟು ಕಟ್ ಮಾಡ್ಬೇಡ. ಏನಮ್ಮ ಅಪ್ಪ ಇನ್ ಫೋನ್ಗ ಇಲ್ಲ ನಿನ್ ಫೋನ್ಗ ಮಾಡಿಸ್ತೀನಿ ಮೇಷ್ಟ್ರ ತಾಯಿ, ಇಬ್ಬರದು ನಂಬರ್ ಬರಸ್ಕೊಂಡಿದ್ದೀನಿ ನಾನು, ಆಮೇಲೆ ಮಾಡಿರ್ತೀನಿ. ಬೈಗಿದ್ಯಾ ಕಣಮ್ಮ ಫೋನ್ನಾಗೆ ಎತ್ತು ಬಿಡ್ತೀನಿ ಅಷ್ಟೇ ನಾನು ಅಲ್ಲೇನ. ಹ್ಞೂ
ಇಲ್ಲ ಮಗನೆ, ಬೈಯಲ್ಲ ಸುಮ್ಕಿರಮ್ಮ, ನನ್ನ ಬಂಗಾರ ಎಲ್ಲಪ್ಪ ನೀನು. ಆ ನೀನು ಎಲ್ಲ ಸಿಟ್ಟು ಬಂದಾಗ ಒಂದು ಮಾತಂಗೆ ಅಂಬ್ತೀನಿ ಅಂತಂದ್ರೆ ನಾನು ನಿನ್ ಬಿಟ್ಟು ಕೊಡ್ತೀನೇನಪ್ಪ ನೀನು? ಹಾ ನನ್ನ ಬಂಗಾರಿ ಮುದ್ದು ನೀನು. ಹ್ಞೂ ಇರೋದೊಂದು ಹುಡುಗನ ನಾನು ಬೈಯಕ್ಕಾಕೈತೆ, ನಿನಗೆ ಹಂಗೆ ಅನಿಸ್ತೈತೆ, ನನಗಿನ್ನ ಎಷ್ಟಾಗ್ಬೇಕಪ್ಪ? ಹಾಂ ಇರೋದೊಂದು ಹುಡುಗನ ನಾನು ಮಂತಾಗಿಂದ ಕಳಿಸ್ತಾ ಇದ್ದೀನಿ ಅಂತನ ಮನ್ಸ್ನಾಗೆ ಎಷ್ಟು ಭಯವಾದಂಗೆ ಆಕೈತೆ ಗೊತ್ತೇ. ಹ್ಞೂ ಆದ್ರೆ ಸುಮ್ಮನೆ ನೀನು ಸಿಟ್ರೆ ಗುಸ್ತಿ ಅಲ್ವೇ, ಅದಕ್ಕೆ ಹಂಗೆ ಅಂಬ್ತೀನಿ. ಹ್ಞೂ ಬಂಗಾರಿ ಭಯವಾಗ ಹೋಗಿ ಬರ್ಬೇಕಣಪ್ಪು. ಹ್ಞೂ ಅಲ್ಲಿ ಟೂರ್ ಹೋಗಿತ್ತಾಗೆ ಜನ ಜಾಸ್ತಿ ಜನ ಇರ್ತಾರೆ, ಮೇಷ್ಟ್ರು ಕೈ ಬಿಟ್ಟು ಎಲ್ಗೂ ಹೋಗಂಗಿಲ್ಲ, ಹುಡುಗರೆಲ್ಲ ಒಂದೇ ತೆಗಿರ್ಬೇಕು. ಒಂದ ಪಂದ ಮಾಡಕ್ ಹೋಗೋದು, ಲ್ಯಾಟ್ರಿಂಗಿಗೆ ಹೋಗೋದು ಮಾಡಿರೆ ಮೇಷ್ಟ್ರಿಗೆ ಹೇಳೇ ಹೋಗ್ಬೇಕು, ನಾ ಸಹ ನಾನು ಹೋಗ್ತಾ ಇದ್ದೀನಿ ಅಂತಾನೆ. ಯಾಕೆಂದ್ರೆ ಮುಂಜ ನಮ್ಮ ಜೊತೆ ಬರ್ತಾ ಇದ್ದೇನೆ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಮುಂದೆ ಮುಂದೆ ಅದೇ ಹೋಗ್ತಾರೆ. ಅದಕ್ಕೆ ನೀನು ಅವ್ರಿಗೆ ಏಳ್ಗೆ ಹೋ ಏಳೇ ಹೋಗ್ಬೇಕು. ಹೆಂಗ ಉಣಪ್ಪು ಭಯವಾಗ ಹೋಗಿ ಬರ್ಬೇಕು. ನಾವ್ಯಾರನ ಇದ್ದಿದ್ರೆ ಏನು ಅನ್ಕೊಂತಿರ್ಲಿಲ್ಲ, ಈಗ ನೀನು ಒಬ್ಬನೇ ಹೋಗ್ತಿದ್ಯಲ್ವೇ, ಅದಕ್ಕೆ ಇಟ್ಟೊಂದು ಹೇಳ್ತಿರೋದು. ಹ್ಞೂ
ಇಲ್ಲ ಕಣಮ್ಮ, ಎಲ್ಗೂ ಹೋಗಲ್ಲ, ಸುಮ್ಕಿ ನೀನು ಅದ್ರಕಮ್ಮಕ್ ಹೋಗ್ಬೇಡ. ನಾನು ಮೇಷ್ಟ್ರ ಜೊತೆಗೆ ಹೋಗಿ ಮೇಷ್ಟ್ರ ಜೊತೆಗೆ ಬರ್ತೀನಿ. ಮೇಷ್ಟ್ರು ಏನು ಹೇಳೋರು ಗೊತ್ತೇನಮ್ಮ? ಮಂಜ, ನೀನೇ ಟೂರ್ನಾಗೆಲ್ಲ ಲೀಡ್ರು, ನೀನೇ ಹುಡುಗರ್ನೆಲ್ಲನ ಭಯವಾಗಿ ನೀನೇ ಕರ್ಕೊಂಬರ್ಬೇಕು ಅಂತ ನನಗೆ ಹೇಳವ್ರೆ. ಹಾ, ನನ್ನೇ ಲೀಡ್ರು ಮಾಡವ್ರೆ.
ಹ್ಞೂ ಮತ್ತೀಗ ನನ್ನ ಮಗ ಜಾಣ ಮರಿ, ಜಾಣ ಮರಿ ಕಣಪ್ಪ ನೀನು. ಬಾಯಿವಾಗ ಹೋಗಿ ಬರ್ಬೇಕು ಒಟ್ನಾಗಿ ಹೆಂಗ? ಹ್ಞೂ
ತಾತ, ಹ್ಮ್ ಬರೋನೇನ್ ತಾತ, ನಾನು ಟೂರ್ಗೆ ಹೋಗ್ತಾ ಇದ್ದೀನಿ. ಎಮ್ಮೆ ಗೊಡ್ನ ಭಯವಾಗ ನೋಡ್ಕ. ಹ್ಮ್
ಅಲೇ ಸೀಮೆ ಕೆಡ್ಸಿದ್ ನನ್ನ ಮಗ ಕಳ್ಳ ನೀನು. ಆ ದಿನ ಎಮ್ಮೆ ಕೊಟ್ಟು ಇವನೇ ನೋಡ್ಕೊಂಬನೋ ಅಂಬದ್ರಂಗೆ ಚಂದಕ್ಕೆ ನೋಡ್ಕೊಂತ ಹೇಳ್ತಾನೆ. ಆ ಹೇಳಪ್ಪ, ಚಂದಕ್ಕೆ ನೋಡ್ಕೊಂತೀನಿ. ಲೇ ಪಾಪ, ಬೈವಾಗ ಹೋಗ್ಬಾರೋ.
ಓ ಓ ಹೂಕಣ್ ತಾತ, ಹುಷಾರಾಗಿ ಹೋಗ್ ಬರ್ತೀನಿ ಹೇಳು.
ಲೇ ಹುಡ್ಗ ಮಂಜಣ್ಣ, ಮೇಷ್ಟ್ರಿಗೆ ಒಂದ್ ಮುನ್ನೂರು ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ. ನಮ್ಮ ಹುಡ್ಗ ಏನನ ಯಾವಾಗನ ದುಡ್ಡು ಪಡ್ಡು ಕೇಳಿರ್ ಕೊಡ್ರಿ ಅಂತನ ಮೇಷ್ಟ್ರ ಕೈ ಕೊಟ್ಟಿದ್ದೀನಿ. ಹೆಂಗ ಇಸ್ಕೊಂಡ್ ಖರ್ಚು ಮಾಡ್ಕ, ಯಾವ ತರ ತಿಂಬದ್ ಗಿಂಬದಿದ್ರೆ ತಿನ್ನು. ಹಾ, ಏನನ ಆಟು ಸಾಮಾನ್ ಗೀಟು ಸಾಮಾನ್ ತಾಮಂಗಿರು ತಗೊಳೋ. ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ. ಹೆಂಗ ನಿನ್ ಕೈ ಕೊಟ್ರೆ ಎಲ್ಲ ನನ್ನ ನೀರ್ನಾಗ ಪಾರ್ನಾಗ ಇಳಿಚ, ಎಲ್ಲ ನಮ್ಮ ಕೈ ಕ ತೊಳ್ಕೊಂಬಾಗ ಅಲ್ಲಿ ಇಲ್ಲಿ ಇಕ್ತಿಯ ಕಳೀಚ ಅಂತ ಹೇಳ್ಬಿಟ್ಟು ನಿಮ್ ಪಿ ಟಿ ಮೇಷ್ಟ್ರ ಇದಾರಲ್ಲ ಅವ್ರಿಗೆ ಕೊಟ್ಟಿದ್ದೀನಿ, ಇಸ್ಕ. ಹೆಂಗ?
ಯಾ ಹೋಗ್ತಾತ ಮೇಷ್ಟ್ರು ಕೈ ಯಾಕೆ ಕೊಟ್ಟೆ? ಆಗಾಗಲ ಹೋಗಿ ಮೇಷ್ಟ್ರು ಹಿಂಗ್ ಕೇಳೋದೆ ನಾನು. ಅವ್ರ ಬೈಗಿ ಇದ್ರೆ ಅವ್ರಿಗೆ ಯಾಕೆ ಕೊಡಕ್ ಹೋದೆ? ನಾನೇ ಇಕ್ಕೆಂತಿದ್ದೆ ಬ್ಯಾಗ್ನಾಕಿ.
ಏ ನಾನು ಹೇಳಿದೀನಿ ಮೇಷ್ಟ್ರಿಗೆ, ನಮ್ಮ ಹುಡುಗ ಕೇಳ್ದಾಗೆಲ್ಲ ಕೊಡ್ರಿ ಸರ್ ದುಡ್ಡ ಅಂತನ ಹೇಳಿದೀನಿ. ಒಟ್ನಾಗೆ ಭಯವಾಗ ಖರ್ಚು ಮಾಡ್ಕೊಂಡು ಭಯವಾಗ ಹೋಗ್ ಬರ್ಬೇಕು, ಎಲ್ಲೂ ಏನು ಹೆಚ್ಚು ಕಮ್ಮಿ ಮಾಡ್ಕೊಂಬಂಗೆ. ಹೆಂಗ?
ಓ ಓ ಸರ್ಕಂತ ಆತು, ಹುಷಾರಾಗಿ ಹೋಗ್ ಬರ್ತೀನಿ ಹೇಳು.
ಪಾಪ ಧರ್ಮಸ್ಥಳಕ್ಕೆ ಹೋಗ್ತಿಯಲ್ಲ, ಸ್ವಾಮಿ ಕೈ ಮುಗ್ದು ಹಂಗೇನ ಒಂದ್ ನೂರೈವತ್ತು ರೂಪಾಯಿ ಪ್ರಸಾದ ಕೊಡ್ತಾರಲ್ಲಿ, ಪ್ರಸಾದ ತಗೊಂಬ. ಹಾ, ಧರ್ಮಸ್ಥಳದಾಗು ತಿರ್ಗಾ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಎಲ್ಲಾ ತಕ ಹೋದಾಗ ಚಂದ ಕೈ ಮುಗಿದ್ ಬರ್ಬೇಕು. ಇಲ್ಲಿ ಸೌತಡ್ಕ ಗಣಪತಿ ಐತಲ್ಲ, ಅಲ್ಲಿ ಹೋದಾಗ ಸ್ವಾಮಿ ನಮ್ಮಪ್ಪ ಇದ್ಯಾ ಬುದ್ಧಿ ಕೊಡಪ್ಪ ಅಂತಾನ ಕೈ ಮುಗಿದು ಅಡ್ಬಿದ್ದು ಬರ್ಬೇಕು. ಹೆಂಗ ಸುಮ್ಮನೆ ಹುಡುಗರ ಜೊತೆ ಶಲ್ಲಾಟ ಆಡ್ಕೊಂಡು ಬಂದ್ಗಿಂದಿಯ, ಭಯವಾಗಿ ಹೋಗಿ ಭಯವಾಗಿ ಬರ್ಬೇಕು ಎಲ್ಲಾ ತವ ಕೈ ಮುಕ್ಕೊಂಡು. ಹೆಂಗ? ಇಲ್ಲ ಹೋಗ್ ಬರ್ತಾನೆ ಬಿಡೆ ಅಮ್ಮಣ್ಣಿ, ನೀನೇನು ಒಳ್ಳೆ ಹೇಳಿದ್ದೇ ಇಪ್ಪತ್ತೈದು ಸಲ ಅರ್ಕತೆ ದಾಸ್ರಿ ಹೇಳ್ದಂಗೆ ಹೇಳ್ಚ, ಆ ಹುಡುಗುಗೆ ಬೇಜಾರಾಗಂಗೆ. ಪಾಪ ನೀನ್ ಭಯವಾಗೆ ಹೋಗ್ ಬಚ್ಚ ಬಿಡಪ್ಪ ನೀನು. ನನಗೆ ಗೊತ್ತಾಯ್ತು ನನ್ನ ಮೊಮ್ಮಗನ ಬಗ್ಗೆನ. ಹ್ಞೂ ಸರಿ ನಡೀರಿ, ಬಸ್ ಆಲೆ ಆರನ್ ಮಾಡಿಕ್ತೈತೆ ಆಗಿಂದನ, ಹೋಗದ್ ನಡೀರಿ.
ಯಮ್ಮ, ಹ್ಞೂ ಅಪ್ಪ ಎಲ್ಗೋತಮ್ಮ? ಅಪ್ಪ ಇನ್ ಮಾತಾಡ್ಸೋಗೋಣ ಅಂತಂದ್ರೆ ಇವ್ ಅಪ್ಪ ಎಲ್ಗೋ ಹೋಗೈತೆ ಅಲ್ಲಮ್ಮ. ಹ್ಮ್ ನಾನು ಆಗಿಂದ ಕಾಯ್ತಾ ಇದ್ದೀನಿ, ಅಪ್ಪ ಇನ್ ಮಾತಾಡ್ಸೋಣ ಅಪ್ಪ ಇನ್ ಮಾತಾಡ್ಸೋಣ ಅಂತಾನ. ಇವ್ ಅಪ್ಪ ಅತ್ತ ಹೋಗೈತಿ.
ಲೇ ಲೇ ಹುಡುಗ, ನಿಮ್ಮ ಅಪ್ಪ ಅಲ್ಲೇ ಇದೆ ನಡಿಯಲ್ಲ, ಅಲ್ಲೇ ಆಗ್ಲೇ ಬಸ್ಸಿನ ತಗ ಬಂದು ನಿಂತ್ಕೊಂಡೆ ನಮ್ಮ ಹುಡುಗ ಬರ್ತಾನೆ, ಅವಾಗ ಬರ್ತಾನೆ ಇವಾಗ ಬರ್ತಾನೆ ಅಂತಾನ. ಹಾ ಗೌಡ್ರು, ನಿಮ್ಮ ಅಪ್ಪಯ್ಯ, ಬೋರಜ್ಜ ಎಲ್ಲರೂ ಅಲ್ಲೇ ನಿಂತವ್ರು, ನಿಮ್ಮ ಮೇಷ್ಟ್ರುಗಳು ಎಲ್ಲಾರ. ಆ, ನಡಿ ನಡೀರಿ ಹೋಗೋಣ.
ಹ್ಞೂ ಬರ್ರಮ್ಮ ಹೋಗೋಣ. ಅಜ್ಜಿ ಬರ್ರಿ ಹೋಗೋಣ.